ಗಿಡದಾಗ ಕೊಟ್ಟಂಗ ಗೆಳೆ ರಾಮ, ಸತ್ಯ ಹೊಡೆದಂಗ ಸ್ವಾಮ, ಸುಟ್ಟು ಬಿಟ್ಟಂಗ ಹೋಮ.
ಆಹಾ,
ಶುಕ್ರವಾರ ದಿನ ನೇಮಿಸ್ಯಾರ ನನ್ನಪ್ಪ ಬೀರ ದೇವರ ಜಾತ್ರೆ ನೇಮ.
ಹೌದಾ? ನೇಮ ಸರ ನೇಮ.
ತಾರೀಕು 12 ತಿಂಗಳ 4
ಆಹಾ, 2024.
ವಾರ ಶುಕ್ರವಾರ ಒಳ್ಳೆ ಮುಹೂರ್ತ ನೋಡ್ಕೊಂಡು ನನ್ನಪ್ಪ ಬೀರದೇವರ ಜಾತ್ರವನ್ನು ಹಮ್ಮಿಕೊಂಡಾರ.
ಹೌದಾ?
ಮಹಾತ್ಮರಾಗಿರ್ತಕ್ಕಂಥವ್ರನ್ನ ಮಾತಿನೊಳಗ ಮಾತು ಹಿಂಗ ಹೇಳ್ತಾರೆ.
ಏನ್ ಹೇಳ್ತಾರೆ ಸರ ಮಾತಾ?
ಪರಸೆಟುಗನ ಭಕ್ತಿಗಳು ದಿಟ್ಟವೆಂದು ಮೆಚ್ಚಲು ಬೇಡ, ಪರಸೆಟುಗನ ಭಕ್ತಿಗಳು ದಿಟ್ಟವೆಂದು ಮೆಚ್ಚಲು ಬೇಡ, ಮಠದೊಳಗಿನ ಬೆಕ್ಕು ಇಲಿ ಕಂಡೊಡನೆ ಪುಟ್ಟನೆಗಿದಂತೆ ಕಾಣ ರಾಮನಾಥ ರಾಮನಾಥ ಅಂತ ಹೇಳಿದ್ರು.
ಆಹಾ, ಇದೇ ಮಾತನ್ನ ಯಾಕೆ ಹೇಳ್ತಾರಿಪ್ಪ?
ಇದೇ ಮಾತನ್ನ ಯಾಕೆ ಹೇಳಿದ್ರು ಅಂತ ಕೇಳಿದ್ರ,
ಯಾಕೆ ಹೇಳ್ತಾರಿಪ್ಪ ಮಾತಾ?
ಇವತ್ತಿನ ದಿವಸ ನಮ್ಮದು ನಿಮ್ಮದು ಹೆಂಗ ಆಗ್ಯದ ಅಂತ ಕೇಳಿದ್ರ,
ಹೆಂಗಾಗ್ಯದ್ರಿಪ್ಪ ಇವತ್ತಿನ ದಿವಸ
ಮಠದೊಳಗ ಬೀರದೇವರ ಮಠದೊಳಗ ಬಹಳಷ್ಟು ಪ್ರೇಮ ಇಟ್ಟ ವಿಶ್ವಾಸ ಇಟ್ಟ ಅಲ್ಲೊಂದು ಬೆಕ್ಕನ್ನ ಸಾಕಿ ಬೆಕ್ಕಿಗೆ ಬೇಕು ಬೇಡದ ಎಲ್ಲಾ ತಿನಿಸಿ ಬೆಕ್ಕಿಗೆ ಜಾಕಿ ಜತ್ತನ ಮಾಡಿದ್ರು ಅಂತ ಕೇಳಿದ್ರ, ಆ ಮಠದೊಳಗ ಗುರುಗಳು ಹೊರಗೆ ಹೋಗುವಂತ ಸಂದರ್ಭದೊಳಗ ಬೆಕ್ಕಿನನ್ನ ತಂದು ಸಿಂಹಾಸನ ಮೇಲೆ ಕುಂದಿರ್ಸಿ ತಾವು ಹೊರಗೆ ಹೋದ್ರಂದ್ರ,
ಇಟ್ಟಿಕೊಂಡು? ಆಹಾ, ಏನಾಕದ್ರಪ್ಪ?
ಅದೇ ಮಠದಾಗ ಒಂದು ಇಲಿ ಆಟ ಹಾಯ್ದು ಹೊಂಟತು ಅಂತ ಕೇಳಿದ್ರ,
ಏನಾಕದ್ರಪ್ಪ?
ಆ ಇಲಿ ಮೇಲೆ ಆಸೆವನ್ನ ಇಟ್ಟು ಬೆಕ್ಕ ಸಿಂಹಾಸನ ಕಿಮ್ಮತ್ತು ಕೊಳ್ಳಾರ ಎದ್ದು ಹೋಗಿಬಿಡ್ತದೆ.
ಎದ್ದು ಹೋಗ್ಬಿಡ್ತದ.
ಇಲಿ ಹಿಡಿಲಾಕ ಹೆಂಗ್ ಹೋಗ್ತೈತಿ, ಹಂಗ ಈ ಮಾನವ ಜನ್ಮ ಅಂತ ಹೇಳ್ಯಾರ.
ಆಹಾ, ಹೌದಾ?
ಯಾಕಂದ್ರೆ ನಮ್ಮದು ತೊಡೆ ತೊಡೆ ಇಲಿಗಳು ಹೈದಾವ.
ಅದೇ ಅಂತಾರಿ ಪೈಲಿಗಳು.
ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತು ಹೆಂಡ್ರು ಮಕ್ಕಳು ಅಂತಕ್ಕಂಥ ಇಲ್ಲಿ ನಮ್ಮ ನಿಮ್ಮ ಮುಂದೆ ಹೈದಾವ ಅಂತ ತಿಳ್ಕೊಂಡ ಈ ಮಾಯಾ ಪ್ರಪಂಚ ಅಂತಕ್ಕಂಥ ಇಲ್ಲಿ ಮೇಲೆ ಆಸೆವನ್ನಿಟ್ಟ ಮಾನವ ಜನ್ಮ ವ್ಯರ್ಥ ಹೊಂಟಾದ.
ಹೌದಾ? ತಿಳ್ಕೊಂಡು ಹೊರತು ಹೊಂಟದ.
ಇರಲಿ, ಬಹಳಷ್ಟು ಉದ್ದಕ್ಕೆ ಮಾತಾಡಬಾರದು.
ಹೌದಾ?
ಚಾಟ್ನ್ಯಾಗ ಸ್ವೀಟ್ ಅನ್ನಂಗ
ಹಾ, ಸ್ವಲ್ಪ ಮಾತಾಡ್ತಾ ಯಾರು
ಹೆಚ್ಚಿಗೆ ಮಾತಾಡುದಿಲ್ಲ ಅಂತ ಹೇಳ್ಯಾರ. ಯಾಕಂತ ಕೇಳಿದ್ರ, ಈ ಕಮಿಟಿ ಹಿರಿಯರು ಜಡ್ಜ್ ಇದ್ದಂಗ ಅವ್ರು ಹೆಂಗ ನಿರ್ಣಯ ಕೊಡ್ತಾರ ಹಂಗ ಹೋಗ್ಬೇಕಾಗ್ಯದ.
ಹೌದು, ಹೋಗ್ಬೇಕಾಗದ್ರಿಪ್ಪ.
ಬಹಳ ಮಾತಾಡಲಾರ್ದ್ರೆ
ಹಾ,
ಅವರೊಂದು ಮಾತು ಹೇಳಿದ್ರು ಕಮಿಟಿ ಹಿರಿಯರು, ನೀವು ಎಲ್ಲಿ ಹಾಡಿರ್ತಕ್ಕಂಥ ಹಾಡಿನೊಳಗ ಸಂಶಯ ಬರ್ತೈತಿ, ಮಾತಾಡಿರ್ತಕ್ಕಂಥ ಮಾತಿನೊಳಗ ಸಂಶಯ ಬರ್ತೈತಿ, ಅಲ್ಲಿ ಕೇಳ್ಕೊತ ಹೋರಿ ಕರೆ, ಇದು ಗುರು ಹೆಚ್ಚು ಶಿಷ್ಯ ಹೆಚ್ಚು ಭಂಡಾರ ಕಂಬಳಿ ಯಾವ ವಿಷಯ ಬಿಟ್ಟು ಬಿಡ್ರಿ ಹೇಳ್ಯಾರ.
ಏನತ್ತ? ಹೌದು, ಹೌದಾ? ಹೌದಾ?
ಬಹಳ ಸಂತೋಷದ ಮಾತಾಡೋದು. ನಮ್ಮ ಸರಜೋಡಿ ಕಲಾವಿದರಿಗೆ ಒಂದು ಮಾತು ಕೇಳೋದೈತಿ.
ಏನು ಕೇಳೋದ್ರಿಪ್ಪ?
ಯಾಕಂತ ಕೇಳಿದ್ರೆ ಕೆಣಕುತ್ತನ ಜಗಳಲ್ಲ, ಉಳ್ಕುತ್ತನ ಬಸರಲ್ಲ ಅಂತ ಅಣ್ತವ್ರು ಇದ್ದಿರ್ಬೇಕಾರೆ ಏನಾದ್ರೂ ಸಂವಾದ ವಿಷಯ ನಡೆಸಬೇಕಾಗ್ಯಾರ.
ಹೌದಾ? ಹೌದಾ?
ಹೊತ್ತ ಹೋಲಾರ್ಕ ಹೆತ್ತವರು ಕೂಡ ಆಟ ಆಡದಂಗ ಇವತ್ತಿನ ದಿವಸ ನಮ್ಮ ಒಳ್ಳೆಯ ಕಲಾವಿದರಾಗಿರ್ತಕ್ಕಂಥವ್ರು ದರ್ವಿ ಬುಳ್ಳಪ್ಪ ಮಾಸ್ತರ್ ಅವರು ಸರ್ಜೋಡಿ ಸಂಘಕ್ಕೆ ಸಂಭಾಷಣೆಗಾರಾಗಿ ಬಂದಾರ.
ಆಹಾ, ಏನು ಮಾಡ್ಬೇಕು? ಬಂದಾರ್ರಿಪ್ಪ.
ಬೇರೆ ಒಂದು ಮಾತೇನ ಈಗ ಅವ್ರು ಹಾಡಿದ್ರು ತಾವೆಲ್ಲರೂ ಕೇಳಿರಬೇಕು.
ಏನ್ ಹಾಡಿದ್ರಿಪ್ಪ?
ಭಾವಿಸ ಕಳೆಯುವ ಬತ್ತಿಸ ಬಣ್ಣ ಉರಿಮಾರಿ ದೇವರ ಉಗ್ಗರ ಗಂಡ.
ಹಾ ಹಾ
ಬೇರೆ ಎಲ್ಲಾರು ವರ್ಣ ಮಾಡ್ತಾರೆ, ಹರಿವು ಹಾವಿನ ಗಂಡತ್ತಾರೆ, ಉರಿವ ಕಿಚ್ಚಿನ ಗಂಡತ್ತಾರೆ, ಉರಿಮಾರಿ ದೇವರು ಉಗ್ರ ಗಂಡ ದೇವರು, ಅನ್ನದ ದೇವರು, ಸ್ವಾಮಘಾತಕ ದೇವರ, ಶಿವಕ ಮುನಿ ದೇವರು ಹೊನ್ನದ ಹೊಕ್ಕಳ ಅಂಗಲದ ಪದಮ ಬಂಗಾರದ ಕಿರಿಜಡಿ ಬಾವಿಸ ಕಳಿ ಬತ್ತಿ ಸುವರ್ಣ ಗೀರಗಂಡ ಬೋರಗಂಡ ಕ್ವಾರ ಮಿಸಿ ಅವತಾರ ಬೀರಪ್ಪಗನಾವತ್ತ ತಿಳ್ಕೊಂಡು ಬೀರ ದೇವರಿಗೆ ಎಲ್ಲಾರು ವರ್ಣ ಮಾಡ್ಕೊತ ಬಂದ.
ಹಾ, ಹಾ, ವರ್ಣ ಮಾಡ್ತಾರ್ರಿಪ್ಪ ಎಲ್ಲಾರು.
ಎಲ್ಲಾರು ವರ್ಣ ಮಾಡ್ಯಾರತ್ತ ತಿಳ್ಕೊಂಡು ಇನ್ನ ಈಗ ಸಂಜೆನೊಳಗ ನಮ್ಮ ಸೋಮು ಅಣ್ಣ ಪದ ಹಾಡದ.
ಏನ್ ಹಾಡಿದ್ರಿಪ್ಪ?
ಬಾವಿಸ ಕಳಿಯುವ ಬತ್ತಿಸ ಬಣ್ಣ ಉರಿಮಾರಿ ದೇವರ ಉಗ್ಗರ ಗಣ್ಣ ಅಂತ ಹೇಳಿ ಆ ಬೀರ ದೇವರಿಗೆ ಬಾವಿಸ ಕಳಿಗಳು ಯಾವ್ಯಾವು, ಬತ್ತಿಸ ಬಣ್ಣಗಳ್ಯಾವು.
ಹೌದಾ?
ಇದು ಯಾಕಂದ್ರೆ ನಮಗೂ ಗೊತ್ತಿಲ್ಲ, ನಾವು ಸಣ್ಣ ಕಲಾವಿದರಿದ್ದೀವಿ.
ಹೌದಾ?
ನಿಮ್ಮಂತ ದೊಡ್ಡವರ ಬಾಯಿಯಿಂದ ಕೇಳಿ ತಿಳ್ಕೋಬೇಕಾಗ್ಯದ.
ಗೊತ್ತಿಲ್ಲ ಅಂದ್ರೆ ಅವ್ರು ಏನ್ ಹೇಳಿದ್ರು ನಂಬಬೇಕಾಗ್ತದ, ನಾವು ಸುಳ್ಳು ಹೇಳಿದ್ರು ನಂಬಬೇಕಾಗ್ತದ.
ಇಲ್ಲ, ಈ ಎಲ್ಲ ಊರಾಗ ಸುಳ್ಳು ಹೇಳಿ ದಾಟಿ ಹೋಗ್ತಿರ್ಬೇಕಾರೆ ಲೋಣಿ ಒಳಗೆ ಸುಳ್ಳು ಹೇಳ್ತಕ್ಕಂಥ ವ್ಯವಹಾರ ನಡೆಯಲ್ಲ.
ಹಾ, ಹೌದಾ?
ಯಾಕಂತ ಕೇಳಿದ್ರ
ಗೊತ್ತದ ಬಿಡಂಗಿಲ್ಲ ಸುಳ್ಳು ಹೇಳಿದ್ರ.
ಅಳತಿ ನೋಡಿ ಅಂಗಿ ಹೊಲಿಬೇಕು, ಗುಣ ನೋಡಿ ಗೆಳತನ ಮಾಡ್ಬೇಕು, ಅಳಿಯ ನೋಡಿ ಮಗಳು ಕೊಡ್ಬೇಕು, ಬಾಳೆ ನೋಡಿ ಬದುಕು ಮಾಡ್ಬೇಕು, ಚಿನ್ನ ನೋಡಿ ತೂಕ ಮಾಡ್ಬೇಕು, ರುಚಿ ನೋಡಿ ಹಣ್ಣು ತಿನ್ಬೇಕ. ಹಾರಿಕೆ ಮಾಡ್ಬೇಕಾದ್ರೆ ಲೋಣಿ ಗ್ರಾಮದೊಳಗೆ ಬಹಳ ಎತ್ತರದಿಂದ ಹಾರಿಕೆ ಮಾಡ್ಬೇಕಾಗಿರುತ್ತಲ್ಲ.
ಹೌದಾ?
ಇನ್ನೊಂದು ಮಾತದೇ ಚಾಲಿ ಒಳಗೆ ಮುಂದೆ ಹಾಡಿದ್ರು ಅವರು.
ಏನ್ರಿಪ್ಪ
ಏನ್ ಹಾಡಿದ್ರು ಅಂತ ಕೇಳಿದ್ರ,
ಏನ್ ಹಾಡಿದ್ರು?
ಮಂಟರ ಕಣಿ ಮೇಲೆ ಹಿಂಬಾಗಿ ಮನಗಿತ್ತ ಕ್ವಾಣ,
ಹೌದು, ಕ್ವಾನ ಕ್ವಾನ.
ಬೀರ ದೇವರ ಬಂದ ಬಿರುಸಿಲ್ಲ ಚುಚ್ಚನ ಬಾಣ, ಆ ಕ್ವಾಣಿನ ರುಂಡ ಹೊಡೆದ ಕ್ವಾಣಗನೂರ ಐತು ಸ್ಥಾಪನ, ಅಲ್ಲಿ ಕರೆ ದೇವರ ಅನಿಸಿ ಬೀರಣ್ಣ.
ಆ ಹೌದಾ? ಹೌದು.
ಇನ್ನ ಈಗ ಹಾಡಿದ್ರಿ ಹಾಡಿನೊಳಗ ಇಲ್ಲೊಂದು ಮಾತೈತಿ.
ಹಾ, ಏನ್ರಿಪ್ಪ ಇನ್ನೇನು ಮಾತಾ?
ಏನು ಮಾತೈತೆ ಅಂತ ಕೇಳಿದ್ರ, ನನ್ನಪ್ಪ ಅವತಾರ ಪುರುಷ ಲಿಂಗ ಬೀರಣ್ಣದೇವರ ಸಂಚಾರ ಮಾಡುತ್ತಾ ಎಲ್ಲಿಗೆ ಬಂದಿದ್ದ?
ಅಲ್ಲಿ ಹೋಗಿದ
ಯಾವ ಕೇಸು ರಾಜ ಮಾರುವತಕ್ಕಂಥ ಹೊಡೆದಿತ್ತು, ರೋಗದಿಂದ ನರಳಾಡುತ್ತಿದ್ದ ಕೇಸು ರಾಜ ಈಗ ಸೈತನ ಇನ್ನೊಂದು ತಾಸಿಗೆ ಸೈತನ ತಿಳ್ಕೊಂಡು ಊರಿಗೂರಿ ಮಾತಾಡ್ತಿತ್ತು.
ಎಲ್ಲಿ ಮುಂಗಿ ಪಟ್ಟಣ ಗ್ರಾಮದೊಳಗ
ಮುಂಗೆ ಪಟ್ಟಣದ ಕೇಸು ರಾಜ ಮೈತುಂಬ ಮಾರವ ಹೊಡೆದಂತ ಸಂದರ್ಭದೊಳಗ ಅವತಾರ ಪುರುಷ ಲಿಂಗ ಬೀರಣ್ಣದೇವರ ಹೆಗಲ ಮೇಲೆ ಹೋಮದ ಕಂಬಳಿಯನ್ನು ಹೊತ್ತ ಕೈಯೊಳಗ ನೇಮದ ಬೆತ್ತವನ್ನು ಹಿಡಿದು ಭಂಡಾರತಿನ ಬದಲಿಗೆ ಹಾಕಿ ಸಂಚಾರ ಮಾಡುತ್ತಾ ಎಲ್ಲಿಗೆ ಬಂದ?
ಎಲ್ಲಿಗೆ ಬಂದ್ರಿಪ್ಪ?
ಮುಂಗೆ ಪಟ್ಟಣಕ್ಕೆ ಬಂದ ಹಾಲ ಬಾವಿ ಮೇಲೆ ನನ್ನಪ್ಪ ಸಿದ್ಧ ಬೀರದೇವರು ಕೂತಾರ.
ಆಹಾ,
ಅವಾಗ ಊರನ ಬಾಲ್ಯರು ರನ್ನದ ಕೊಡ ಹಿಡಿದು ಚಿನ್ನದ ಸಿಂಬೆ ಮಾಡಿ ಹೊಂದ ಹೊಸ್ತಿಲ ದಾಟಿ ಅದೇ ಬಾವಿಗೆ ನೀರಿಗೆ ಬಂದಾರ ಮಾತಾಡ್ಕೋತ.
ಏನೋ ಊರ ಮಂದಿರ ಬಾಲ್ಯರು.
ಊರು ಬಾಲ್ಯರು ಮಾತಾಡ್ಕೋತ ನೀರಿಗೆ ಬಂದಾರ.
ಆಹಾ,
ನೀರಿಗೆ ಬಂದಂತ ಸಂದರ್ಭದೊಳಗೆ ಮಾತಾಡ್ತಾರ ಅವ್ರು, ಯಪ್ಪ ನಮ್ಮ ಊರಿಗೆ ಕೇಸು ರಾಜ ಅಂದ್ರ ತಾಯಿ ಇದ್ದಂಗಿದ್ದ, ತಂದೆ ಇದ್ದಂಗಿದ್ದ
ಏನತ್ತ? ಆ ಬಡವರಿಗೆ ಭಾಗ್ಯ ಇದ್ದಂಗಿದ್ದ.
ಅಂತ ರಾಜಾಗ ರೋಗ ಹತ್ತಿ ನರಳಕತ್ತಾನ.
ಹೌದು
ಇನ್ನೊಂದು ತಾಸಿಗೆ ಸಹಿತನೋ ಈಗ ಸಹಿತನೋ ಹೆಚ್ಚಿತ್ತ ವೈಜ್ಞಾನಿಗಳೆಲ್ಲ ಬಂದು ಹೋಗ್ಯಾರ, ಕರೆ ಬದುಕಿಸೋದಾಗಿಲ್ಲ.
ಹೌದು ಹೌದು.
ರಾಜ ಇನ್ನು ನಮ್ಮವ ಅಲ್ಲ ಅಂತ ಕಣ್ಣೀರ್ ಹಾಕಲಕತ್ತಿದ್ರು.
ಯಾರೋ ಹೆಣ್ಣು ಮಕ್ಕಳು
ಅವಾಗ ಈ ಮಾತ ಬೀರದೇವರ ಕಿವಿಗೆ ಬಿದ್ದು ಬೀರಪ್ಪ ಹೇಳ್ತಾನ,
ಹಾಲು ಮತ್ತು ಸಿದ್ಧ ವೀರಪ್ಪ ಏನ್ ಹೇಳ್ತಾನ?
ಯಪ್ಪ ನಿಮ್ಮ ಕೇಶವರಾಜ ರೋಗದಿಂದ ನರಳಾಡ್ತಿಲ್ಲಪ್ಪ ಅಂತಂದ್ರೆ ನಡ್ರಿ, ಆ ರೋಗ ನಾನು ನಿವಾರಣೆ ಮಾಡ್ತೀನಿ ಅಂತ ತಿಳ್ಕೊಂಡ ವೀರಪ್ಪ ಬಾಲ್ಯರ ಬೆನ್ನ ಹತ್ತಿ ಎಲ್ಲಿಗೆ ಬಂದ?
ಎಲ್ಲಿಗೆ ಬಂದ್ರಿಪ್ಪ?
ಕೇಶವರಾಜನ ರಾಜವಾಡಕ್ಕೆ ಬರೋದ್ರೊಳಗ
ಕೇಶವರಾಜ ಮಂಚದ ಮ್ಯಾಗ
ಮಂಚದ ಮ್ಯಾಲ ಹೋಜಿವ ಬಾಜಿವ ನಡೆದಿತ್ತು ಕೇಶವರಾಜನ್.
ಅವಾಗ ಏನ್ ಮಾಡ್ತಾನಪ್ಪ ಅವತಾರ ಪುರುಷ ಸಿದ್ಧ ಬೀರ್ದಾರ?
ಅವಾಗ ನನ್ನಪ್ಪ ಸಿದ್ಧ ಬೀರದೇವರ ಬಂದು ಕೇಶವರಾಜರ ಮಾತಾಡ್ಸಿ ಕೇಳ್ತಾನ, ಏ ತಮ್ಮ,
ಇಲ್ಲಿ ಬೇಕಾದ್ರೆ ಕುಶಲ ಏನ್ ಕಟ್ಬಿಟ್ರು ನೀವು?
ಕೇಶವರಾಜ ಮಾತಾಡ್ಸಿ ಕೇಳ್ತಾನ, ಯಾಕಪ್ಪ ಕೇಶವರಾಜ ಬಾಳ ಹೈರಾಣ ನಡೆದೇನಂತ ಕೇಳ್ದ.
ಆಹಾ, ಏನತ್ತ?
ಕೇಶವರಾಜ ಹೇಳ್ತಾನೆಪ್ಪ, ಎಂತೆಂತ ವೈಜ್ಞಾನಿಗಳು ಬಂದು ಹೋಗ್ಯಾರ, ದೊಡ್ಡ ದೊಡ್ಡ ಡಾಕ್ಟರ್ಗಳು ಬಂದು ಹೋಗ್ಯಾರ, ಬರೇ ನನ್ನ ರೋಗ ನಿವಾರಣೆ ಮಾಡೋದಾಗಿಲ್ಲ, ಈ ರೋಗ ನಂದು ಎಲ್ಲಿ ಹೋದ್ರೆ ನಿವಾರಣೆ ಆಗುತ್ತೆ ಅಂತೇಳಿ ದುಃಖ ಮಾಡ್ಲಕತ್ತಾಗ ಬೀರಪ್ಪ ಏನ್ ಮಾಡ್ದ?
ಹೌದು ಹೌದು. ಆಹಾ, ಏನ್ ಮಾಡ್ತಾನ್ರಿಪ್ಪ?
ತನ್ನ ಭಂಡಾರ ಚೀಲದೊಳಗಿನ ಭಂಡಾರ ತಗೊಂಡ ಕೇಶವರಾಜನ ಮೈ ಮೇಲೆ ಇರುವಂತ ಸಂದರ್ಭದೊಳಗ ಕೇಶವರಾಜನ ಶರೀರ ತೊಳೆದ ಮುತ್ತಾಯ್ತು,
ಬಂದಿರ್ತಕ್ಕಂಥ ರೋಗದ ನಿವಾರಣೆ ಆಯ್ತು.
ಎಲ್ಲ ನಿವಾರಣೆ ಆಗಿ ಹೋಯ್ತು. ಅವಾಗ ಕೇಶವರಾಜ ತಾನೆ, ಯಪ್ಪ, ಎಂತಿದ್ದವ್ರ ಕೈದಿಂದ ನನ್ನ ರೋಗ ನಿವಾರಣೆ ಮಾಡೋದಾಗಿಲ್ಲ, ಇವತ್ತು ನನ್ನ ರೋಗ ನೀ ನಿವಾರಣೆ ಮಾಡಿದ ಅಂತ ಕೇಳಿದ್ರ ಏನು ಬೇಡ್ತಿ ಬೇಡಪ್ಪ, ಬೇಡಿದ್ದನ್ನೇ ನಿನಗೆ ಕೊಡ್ತೀನಿ ಅಂತ.
ಏನತ್ತ? ಹಾ, ಲಿಂಗ ಬೀರ್ದಾರ ಏನ್ ಬೇಡ್ತಾನ?
ಏನಪ್ಪ ಏನು ಬೇಡದಾರಿ?
ನಮ್ಮಂತಾರ ಹೊಲ ಮನೆ ರಾಕ ರೂಪಾಯಿ ಬೆಳ್ಳಿ ಬಂಗಾರ ಆಸ್ತಿ ಎಲ್ಲ ತರ ಬೇಡ್ತಿದ್ದ ಬಡ ಮನುಷ್ಯ ನಾವು.
ಹಂಗಲ್ಲ, ಬೀರಪ್ಪ ಹೇಳ್ತಾನೆ, ಏನು ಹೇಳ್ತಾನ?
ಏನ್ ಮಾಡ್ತಾನ್ರಿಪ್ಪ?
ಯಪ್ಪ, ನನಗೇನು ಬೆಳ್ಳಿ ಬೇಡ, ಬಂಗಾರ ಬೇಡ, ರೊಕ್ಕ ಬೇಡ, ರೂಪಾಯಿ ಬೇಡ, ಏನೂ ಬೇಕಾಗಿಲ್ಲ ನನಗ.
ಏನ ಬೇಕಾಗಿಲ್ಲ.
ಜಂಬಿಗೆ ನಾಡ ಜಮಖಂಡಿ ನಾಡಿನೊಳಗೆ ಯಾವ ಮಲ್ಲ ಮಟ್ಟದ ಕಡಿ ಮೇಲೆ ಒಂದೇ ಕಿವಿ ಹಾಸಿ ಒಂದೇ ಕಿವಿ ಹೊಚ್ಚಿ ಮಲಗಿರ್ತಕ್ಕಂಥ ಕೆಟ್ಟ ಕೋಣೆ ಸೂರದೈತ. ಮುಂದೆ ನೋಡಿದ್ರೆ 3 ಹರಿದಾರೆ, ಹಿಂದೆ ನೋಡಿದ್ರೆ 12 ಹರಿದಾರೆ, ಹಾಲಿಗೆಡೆ ಬಿಟ್ಟನ.
ಆಹಾ,
ಅಂತ ದೈತ್ಯನ ವಧ ಮಾಡೋದೈತೆ. ಈಗ
ಅದ ಮಾಡೋಣ.
ನನಗ ಪಂಚ ಡಂಗಿ ವಾಯುಗಂಗಾಲ ರೂಮಚೂರಿಯನ್ನು ತಯಾರು ಮಾಡಿಕೊಟ್ಟಪ್ಪ ಅಂತಂದ್ರ ಆ ಕ್ವಾಣಾಸುರ ದೈತ್ಯನ ವಧ ಮಾಡವಿದ್ದು ಅವು 3 ಸಾಮಾನ ನಿನ್ನ ಕೈದಿರು ತಯಾರಾಗಿ ಬರ್ಬೇಕಂತ.
ಹೌದಾ?
ಅವಾಗ ಕಂಬರ ಕಾರಣನ ಕರೆಸಿ ಮೂರರ ಸೀಮೆ ಒಳಗೆ ಕೊಟ್ಟ ಇವನ ತಯಾರು ಮಾಡಿ ಕೂಡ ತಿಳ್ಕೊಂಡು ಕೇಶವರಾಜ ಆಜ್ಞೆ ಮಾಡೋದು.
ಹಾ ಹಾ, ಅವಾಗ ಏನ್ ಮಾಡ್ತಾನ್ರಪ್ಪ? ಕಂಬರ ಕಾಲ ಮೂರನ ಕೂತ
ಮೂರರ ಸೀಮೆಯಾಗ ಕೂತ 24 ತಾಸಿನೊಳಗೆ ತಯಾರು ಮಾಡಿ ಕೊಡಬೇಕಂತ ಆಜ್ಞೆ ಮಾಡಿದ್ದ.
ಎಲ್ಲಿಕಂದ್ರ ತಯಾರಾಗಲಿಕ್ಕ ನಮ್ಮೂರ ಜಾಗಿಲ್ಲ ಅಂದ.
ಅಂತ ಸಂದರ್ಭದೊಳಗೆ ಕೇಶವರಾಜ ಹೇಳಿದ ಪ್ರಕಾರ ಕಂಬರ ಕಾರಣ ಮೂರರ ಸೀಮೆ ಕೂತು ತಯಾರು ಮಾಡ್ಲಕತ್ತ ಕರೆ ಹೊಟ್ಟೆ ಕೂಡಲಾದವು.
ಹಾ, ಅವಾಗ ಏನಾಯ್ತ್ರಪ್ಪ ಮುಂದ?
24 ತಾಸು ಮುಗಿಲಕ್ಕೆ ಕೇವಲ ಅರ್ಧ ತಾಸು ಟೈಮಿಂಗ್ ಉಳಿದಾರ.
ಅವಾಗ ಏನ್ ಮಾಡ್ತಾನ ದೇವರಿಗೆ ಬಪ್ಪನ?
ದೇವರಗಿರಿ ಬಪ್ಪಣ್ಣ ಮನಸ್ಸಿನಾಗ ತಿಳ್ಕೊಂಡು ಬೀರಪ್ಪ ಹೇಳ್ತಾನೆಯಪ್ಪ, ಅವು ತಯಾರಾಗಬೇಕಾಗಿತ್ತಂದ್ರೆ ಸುಮ್ಮ ತಯಾರಾಗಲ್ಲ ತಂದೆ, ಅಲ್ಲೊಂದು ಜೀವನಾವಧಿ ಆಗ್ಬೇಕಾಗ್ಯದ.
ಯಪ್ಪ, ಆಹಾ, ಹೌದು. ಅವಾಗ ಲಿಂಗ ಬೀರ್ದಾರ
ಇನ್ನು ಕೇಸು ರಾಜ ತನ್ನ ಮಗನರೇ ಬಲಿ ಕೊಡ್ತಾನ, ತನ್ನ ಹೆಂಡತಿನರೇ ಬಲಿ ಕೊಡ್ತಾನ, ಇದು ಆಗಬಾರದು ಅಂತ ತಿಳ್ಕೊಂಡು ದೇವರಗಿಳಿ ಬಪ್ಪಣ್ಣ ಹೇಳ್ತಾನ ಗುರುವಿಗೆ.
ಏನತ್ತ?
ಯಪ್ಪ, ನಾಯಿ ಅವತಾರ ದೇವರಗಿಳಿ ಬಪ್ಪಣ್ಣ ಅವತಾರವನ್ನು ತ್ಯಜಿಸಿ ಕಂಬರ ಕಾಲದ ಕೊಲಿಮೆ ಒಳಗೆ ಸಿಗುತ್ತೇನೆ, ಮುಂದೆ ಮೂರು ಪಟ್ಟದ ಮೇಲೆ ಭಾರಾಮತಿಗೌಡರು ಹೊಟ್ಟಾಗ ಹುಟ್ಟಿ ಬರ್ತೀರಿ, ನೀನೇ ನನ್ನ ಕೂಡಿ ಹಿಡಿದು ಶಿಷ್ಯನ ಮಾಡ್ಕೋತ ಹೇಳೋದು.
ಆಹಾ. ಹೌದಾ?
ಇಲ್ಲಿ ಏನು ಕೇಳೋದ ಅವರಿಗೆ ಅಂತ ಕೇಳಿದ್ರೆ, ಕ್ವಾಣಾಸುರ ದೈತನ ವಧ ಮಾಡುವ ಸಂಬಂಧ ಪಂಚಡಂಗಿ ವಾಯುಗಂಗಾಳ ರೂಮು ಚೂರಿ ತಯಾರು ಮಾಡ್ಲಕ್ಕ ಇಷ್ಟೆಲ್ಲ ಹೈರಾಣ ಆಗ್ಯಾವ.
ಹಾ. ಆಗ್ಯದ್ರಪ್ಪ.
ಖರೆ ಇಲ್ಲಿ ಅವ್ರು ಏನ್ ಹಾಡಿದ್ರು, ಕ್ವಾಣೇಶ್ವರ ದೈತಗ ಬಾಣಿಲಿ ಹೊಡೆದಾನ ಅಂತೇಳಿ ಪದ ಇವ್ರು ಹಾಡ್ಯಾರ.
ಹೌದಾ? ಬಾನ್ ಎಲ್ಲಿಂದ ತಂದ್ರು ಅಪ್ಪ ನೀವು?
ಬೀರದೇವರ ಬಂದು ಬಿರ್ಸಿನ ಚುಚ್ಚನ ಬಾಣ ಕ್ವಾಣಾಸುರನ ರುಂಡ ಹೊಡೆದ ಮಾಡಿ ಮಾಡ್ತಾನ ಕ್ವಾಣೂರಾಗ ಕರೆ ದೇವರ ಅನಿಸಿ ಬೀರಣ್ಣ.
ಹಾ. ಹೌದಾ?
ಏನ ಬೀರದೇವರು ಪಂಚಡಂಗಿ ವಾಯುಗಂಗಳ ರೂಮ ಚೂರ್ಲೆ ಕ್ವಾಣಾಸುರ ದೈತನ ವಧ ಮಾಡಿದ್ದು ಕರೆಯನು,
ಏನು ಬಾನನಂದ
ಬಾಣಿನಿಂದ ಹೊಡೆದಿದ್ದು ಕರೆಯನು.
ಹೇಳ್ತಾರಪ್ಪ ಹಿರಿ ಕಲಾವಂತರು.
ಅದೇ ಬಾಣದಿಂದ ಕ್ವಾಣಾಸುರ ದೈತನ ಹೊಡಿಬೇಕಾಗಿತ್ತು ಬೀರಪ್ಪ ಅಂತ ಕೇಳಿದ್ರ ಇಷ್ಟ್ಯಾಕೆಲ್ಲ ಹೈರಾಣಾಗಿ ಒಂದು ಜೀವನ ಅದಕ್ಕೆ ಔಷಧಿ ಕೊಟ್ಟು ಇವ ಮೂರು ವಸ್ತು ಪಂಚಡಂಗಿ ವಾಯುಗಂಗಳ ರೂಮ ಚೂರು ತಗೊಳಕ ಕಾರಣ ಏನು?
ಹೌದಾ? ಏನು ಏನು ಕರೇನ, ಏನು ಬಾನಿನ ಹೊಡೆದು ಕರೇನ?
ಇವು ಎರಡು ಮಾತು ನಮಗೆ ಸರ್ಜೋಡಿ ಕಲಾವಿದರಿಗೆ ಕೇಳಿದೈತಿ.
ಹೌದಾ?
ಬಹಳ ಮಾತಾಡಿದ್ರೆ ಯಥಾ ಪ್ರಕಾರ ನಾಲ್ಕು ಕ್ಯಾಲಿ.